ಇದು ಈ ಚುನಾವಣೆ ತುಮಕೂರು ಜಿಲ್ಲೆಯ ಅಭಿವೃದ್ಧಿ ತುಮಕೂರು ಜಿಲ್ಲೆಯನ್ನು ಸಮರ್ಥವಾಗಿ ಲೋಕಸಭೆಯಲ್ಲಿ ಸ್ಪರ್ಧಿಸೋದು ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಅವ್ರನ್ನ ಪ್ರತಿನಿಧಿಸ್ತಕ್ಕಂಥದ್ದು ಮತ್ತು ಒಬ್ಬ ಲೋಕಸಭಾ ಸದಸ್ಯ ನೇರವಾಗಿ ಜನರಿಂದ ಆಯ್ಕೆ ಆಗ್ತಾರೆ ಅಂದರೆ ಈಸ್ ಇಸ್ ಅಕೌಂಟಬಲ್ ಆ್ಯಂಡ್ ಆನ್ಸರಬಲ್ ಟು ದಿ ಲಾಸ್ಟ್ ಪರ್ಸನ್ ಆಫ್ ದಿ ಸೊಸೈಟಿ ಅವರಿಗೆ ಯಾವ ರೀತಿ ಸ್ಪಂದಿಸ್ತಾನೆ ಇದೆಲ್ಲದರ ಮೇಲೆ ಇವತ್ತು ಚುನಾವಣೆ ನಡೀತದೆ ನಾನು ಐದು ವರ್ಷಗಳ ಕಾಲ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರಲ್ಲಿ ನಾನೇನು ಒಬ್ಬ ಲೋಕಸಭಾ ಸದಸ್ಯರಾಗಿ ನಾನು ಲೋಕಸಭೆಯಲ್ಲಿ ನಾನು ಜನರ ಧ್ವನಿಯಾಗಿ ಈ ರಾಜ್ಯದ ಈ ಜಿಲ್ಲೆಯ ಅನೇಕ ದೇಶದ ವಿಚಾರಗಳನ್ನು ಕೂಡ ನಾನು ಲೋಕಸಭೆಯಲ್ಲಿ ಸಮರ್ಥವಾಗಿ ಅದರ ಜೊತೆ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಎಚ್ ಎನ್ ಟಿ ಕಾರ್ಖಾನೆ ಕಡೆ ಅಲ್ಲಿ ಇವತ್ತು ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ತನ್ನ ಉತ್ಪಾದನಾ ಘಟಕವನ್ನು ಪ್ರಾರಂಭ ಮಾಡ್ತಾಯಿದ್ದೆ ಇಲ್ಲಿ ತುಮಕೂರು ಸ್ಮಾರ್ಟ್ ಸಿಟಿ ಆಗಿದೆ ತುಮಕೂರಿನಲ್ಲಿ ಪಾಸ್ಪೋರ್ಟ್ ಆಫೀಸ್ ಬಂದಿದೆ ನಾವತ್ತು ಇವ ಏನು ಅಲ್ಲಿ ಅಂಥದ್ದು ಇದರಲ್ಲಿ ಎಚ್ ಎಲ್ ಕಾರ್ಖಾನೆ ಇತ್ತಲ್ಲ ಎಚ್ ಎಲ್ ಕಾರ್ಖಾನೆಯಲ್ಲಿ ಹಿಂದಿನ ಸರ್ಕಾರ ಅವತ್ತೇನು ಅವ್ರಿಗೆ ಮಂಜೂರಾತಿ ಕೊಟ್ಟಿತ್ತು ಅದಕ್ಕೆ ಭೂಮಿ ಇರಲಿಲ್ಲ ನಾನು ಲೋಕಸಭಾ ಸದಸ್ಯನಾದ ಅದ್ರದ್ದು ನಾವು ಬೇರೆ ಗೋವಾಕ್ಕೆ ಅದನ್ನು ಶಿಫ್ಟ್ ಮಾಡಬೇಕು ಅಂತೇಳ್ಬಿಟ್ಟು ಕೇಂದ್ರ ಸರ್ಕಾರ ಭಾಳ ಪ್ರಯತ್ನ ಮಾಡ್ತು ಅದನ್ನು ಪ್ರತಿರೋಧಿಸಿ ಅಲ್ಲಿಗೆ ಆರ್ನೂರ ಹತ್ತು ಎಕರೆ ಜಮೀನನ್ನು ಮಂಜೂರು ಮಾಡಿಸಿ ಅದು ಇಂದಿನ ಪ್ರಧಾನಮಂತ್ರಿಗಳು ಕೂಡ ಅವತ್ತು ಬಂದು ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ರು ಅದು ಉದ್ಘಾಟನೆ ಕೂಡ ಆಗಿದೆ ಇವೆಲ್ಲವೂ ಕೂಡ ಇದ್ರ ಜೊತೆಗೆ ರಾಷ್ಟ್ರೀಯ ಹೆದ್ದಾರಿಗಳು ಪ್ರಮುಖವಾಗಿ ತುಮಕೂರಿನಿಂದ ಗುಬ್ಬಿ ಗುಬ್ಬಿಯಿಂದ ಕಿಬ್ನಹಳ್ಳಿ ಕ್ರಾಸು ತಿಪ್ಪೂರು ಮಾರ್ಗವಾಗಿ ಏನು ನಮ್ಮ ಶಿವಮೊಗ್ಗ ಉನ್ನಾವ ರಸ್ತೆ ಇಲ್ಲ ಸುಮಾರು ಮೂರು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳ ಒಂದು ಪ್ರಾಜೆಕ್ಟ್ ಫೋರ್ ಲೇನ್ ಆಗಿದ್ದು ಅದು ಬಹಳ ಅವಶ್ಯಕತೆ ಇತ್ತು ನನಗೆ ಯಾಕೆ ಭಾಳ ಅದಕ್ಕೆ ಆಸಕ್ತಿ ವಹಿಸಿದೆ ಅಂದರೆ ತುಮಕೂರು ನಗರ ತುಮಕೂರು ಗ್ರಾಮಾಂತರ ಗುಬ್ಬಿ ಚಿಕ್ಕನಾಯ್ಕನಹಳ್ಳಿ ತುರುವೇಕೆರೆ ಮತ್ತು ತಿಪ್ಪೂರು ಆರು ಕ್ಷೇತ್ರಗಳಲ್ಲಿ ಅದು ಹಾದು ಹೋಗ್ತದೆ ಆ ರಸ್ತೆ ಹಾಗಾಗಿ ಐ ಆಗೇ ಮೋರ್ ಇಂಪಾರ್ಟೆನ್ಸ್ ದಟ್ ಪ್ರಾಜೆಕ್ಟ್ ಅದನ್ನು ಐ ಗಾಟ್ ಸ್ಯಾಂಕ್ಷನ್ ಆಗಿದೆ ಮಾಡಿ ಅದನ್ನು ನಾನು ಲೋಕಸಭಾ ಸದಸ್ಯನಾಗಿದ್ದೇನೆ ಶಂಕುಸ್ಥಾ ಭೂಮಿ ಪೂಜೆ ಮಾಡಿ ಅವಾಗಲೇ ಕಾರ್ಯಕ್ರಮಗಳು ಕೂಡ ಪ್ರಾರಂಭ ಆಯಿತು ಅದು ಕೆಲಸನೂ ಕೂಡ ಪ್ರಾರಂಭ ಆಯಿತು ಇದು ನಡೀತಾ ಇದೆ ಬಟ್ ಸ್ವಲ್ಪ ಲಿಂಗರಿಂಗ್ ಪ್ರಾಜೆಕ್ಟ್ ಆಗಿದೆ ಅದನ್ನೆಲ್ಲ ಮುಂದುವರಿಸ್ತಕ್ಕಂಥ ಅವಶ್ಯಕತೆಯೂ ಕೂಡ ಇದೆ ಅದ್ರ ಜೊತೆಗೆ ಶಿರಾ ಮತ್ತು ಉಳಿಯಾರನ್ನ ರಾಷ್ಟ್ರೀಯ ದಾರಿ ಉಳಿಯಾರ್ನಿಂದ ನಾವು ತಿರುವೇಕೆರೆ ಮೂರು ಮತ್ತು ತಿರುವೇಕೆರಿನ ನಮ್ಮ ಮಂಡ್ಯ ಇದೆ ಅದು ಎಲ್ಲ ರಸ್ತೆ ಅಭಿವೃದ್ಧಿಗಳು ಕೂಡ ನಾನು ಲೋಕಸಭಾ ಸದಸ್ಯನಾಗಿದ್ದೇನೆ ನಾವು ಕೈಗೆತ್ಕೊಂಡು ಮಾಡಿದ್ದೀವಿ ಇದ್ರ ಜೊತೆಗೆ ರೈಲ್ವೆ ಪ್ರಾಜೆಕ್ಟ್ ಬಹಳ ಪ್ರಮುಖವಾಗಿ ನಮ್ಮ ಜಿಲ್ಲೆಯಲ್ಲಿ ಮಧುಗಿರಿ ಕೊಟಗೆರೆ ಮತ್ತು ಪಾವಗಡ ಭಾಳ ಸ್ವಲ್ಪ ಹಿಂದುಳಿದಂಥ ಪ್ರದೇಶಗಳು ಅಲ್ಲಿ ನಮಗೆ ರಾಯದುರ್ಗ ರೈಲ್ವೆ ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆ ಆಗಬೇಕಾಗಿತ್ತು ಅದು ಅನ್ಫಾರ್ಚುನೇಟ್ಲಿ ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ಯಾವ ಸ್ಟೇಜಿಗೆ ಇತ್ತು ಕೆಲಸ ಅಷ್ಟೇ ನಿಂತೋಗಿದ್ದೀನಿ ಇಟ್ ಆಸ್ ಬಿಕಮ್ ವರ್ಸ್ಟ್ ಲಿಂಗರಿಂಗ್ ಪ್ರಾಜೆಕ್ಟ್ ಅದು ಈಗ ಆಗಲೇಬೇಕು ಅದು ಯಾಕೆಂದರೆ ಅಲ್ಲಿ ಆ ಭಾಗದ ಜನರಿಗೆ ಆರ್ಥಿಕವಾಗಿ ಒಂದು ಶಕ್ತಿ ಬರಬೇಕು ಅಂದರೆ ರೈತರು ಬೆಳೆದಂಥ ಬೆಳೆಗಳು ಮತ್ತು ಅವರಿಗೆಲ್ಲ ಅನುಕೂಲ ಆಗ್ತಕ್ಕಂಥದ್ದು ರೈಲ್ವೆ ಯೋಜನೆ ಭಾಳ ಅನುಕೂಲ ಆಗುತ್ತೆ ಅದು ಆಗಲಿಲ್ಲ ತುಮಕೂರು ದಾವಣಗೆರೆ ರೈಲ್ವೆ ಯೋಜನೆ ಕೂಡ ಹಾಗೆ ನಿಂತಿದೆ ಇವೆಲ್ಲರ ಅವಶ್ಯಕತೆ ಇದೆ ಮತ್ತು ನಾನು ಮಾಡಿರ್ತಕ್ಕಂಥದ್ದು ಮಾಡಬೇಕು ಅನ್ನೋ ಕನಸು ಮತ್ತು ತುಮಕೂರು ನಾನು ಟೈಮಂಡೆಗೆ ನಾವು ಬಿ ಪಿಗೇಟಿ ಇದು ಬೆಂಗಳೂರಿಗೆ ಆಲ್ಟರ್ನೇಟಿವ್ ಸಿಟಿ ತುಮಕೂರು ಇಟ್ ಟು ಈಸ್ ಔಟ್ ದಿ ಪ್ರೆಷರ್ ಆನ್ ಬ್ಯಾಂಗ್ಳೂರ್ ನಮಗೆ ತುಮಕೂರು ಇದ್ರ ಆಲ್ಟರ್ನೇಟಿವ್ ಸಿಟಿ ಅದರಿಂದ ಗಿವ್ ಮೋರ್ ಇಂಪಾರ್ಟೆನ್ಸ್ ಫಾರ್ ತುಮ್ಕೂರು ಅಂತ ನಾನು ಕೇಂದ್ರ ಸರ್ಕಾರನ ಹಾಗಾಗಿ ಒತ್ತಾಯ ಮಾಡ್ತಾ ಇದ್ದೀನಿ ಅದಾಗಬೇಕಾಗುತ್ತೆ ಇಲ್ಲಿ ಅನೇಕ ಇನ್ನೂ ಯೋಜನೆಗಳು ದೊಡ್ಡ ದೊಡ್ಡ ಯೋಜನೆಗಳು ಬರಬೇಕು ಇಲ್ಲಿ ತುಮಕೂರು ಟು ಬೆಂಗಳೂರು ಏನು ಮೆಟ್ರೋ ಇದೆ ಅದು ಇಲ್ಲಿ ಕಂಟಿನ್ಯೂ ಆಗಬೇಕು ಮೆಟ್ರೋ ತುಮಕೂರಲ್ಲಿ ಹೋಗಬೇಕು ಮತ್ತು ನಮ್ಮ ಸ್ಥಳೀಯ ಮ ಈ ನಿರುದ್ಯೋಗಿ ಯುವಕರುಗಳಿಗೆ ಉದ್ಯೋಗ ಹೆಚ್ಚು ಮಾಡ್ತಕ್ಕಂಥ ಯೋಜನೆಗಳು ಕೂಡ ಇದನ್ನು ಬರಬೇಕಾಗ್ತದೆ ಇವೆಲ್ಲ ಅದ್ದು ಒಂದು ಕನಸು ಓದ್ತಿದ್ದೀನಿ ನಾನು ಮಾಡಿರ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಇರತಕ್ಕಂಥ ನನ್ನ ವಿಷನ್ ದೂರದೃಷ್ಟಿ ಇದೆಲ್ಲದರ ಮೇಲೆ ನನಗೆ ಮತ್ತೊಂದು ಅವಕಾಶವನ್ನು ಕೊಡಿ ನಾನು ಅತ್ಯಂತ ಸಮರ್ಥವಾಗಿ ತುಮಕೂರು ಜಿಲ್ಲೆಯನ್ನು ರಾಜ್ಯವನ್ನು ಮತ್ತು ಈ ದೇಶದ ಅನೇಕ ವಿಷಯಗಳನ್ನು ಭಾಳ ಸಮರ್ಥವಾಗಿ ನಾನು ಲೋಕಸಭೆಯಲ್ಲಿ ಮಾಡ್ತೀನಿ ಅಂತೇಳಿ ಅದು ನನ್ನ ವಿಶ್ವಾಸ ಅದರ ಮೇಲೇ ನಾನು ಓಟ್ ಕೇಳ್ತಾ ಇರೋದು ಅದರ ಮೇಲೆ ಏನಿಲ್ಲ ನೀವು ಈ ದೇಶದ ಅಭಿವೃದ್ಧಿಗೋಸ್ಕರ ಮತ್ತು ಈ ಜಿಲ್ಲೆಯನ್ನು ಸಮರ್ಥವಾಗಿ ಪ್ರತಿನಿಧಿಸಲಿಕ್ಕೋಸ್ಕರ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ಪಂಚ ಗ್ಯಾರಂಟಿಗಳನ್ನು ತಂದು ಇವತ್ತು ಮಾ ಬಡವರು ಮತ್ತು ಬಡತನ ರೇಖೆಯಿಂದ ಕೆಳಗಡೆ ಇರತಕ್ಕಂಥ ಜನ ಮಧ್ಯಮ ವರ್ಗದ ಜನಗಳಿಗೆ ಒಂದು ಆರ್ಥಿಕ ಸದೃಢತೆಯನ್ನು ತಂದು ಕೊಟ್ಟಿದ್ದಾರೆ ಐದು ಗ್ಯಾರಂಟಿಗಳಿದೆಯಲ್ಲ ಅವರು ಹಳ್ಳಿನಲ್ಲೂ ಕೂಡ ನಾವು ಕೂಡ ಸುಖವಾಗಿ ನೆಮ್ಮದಿಯಿಂದ ಜೀವನವನ್ನು ಮಾಡ್ಬೋದು ಅಂತ ಅನ್ನೋ ಒಂದು ಉತ್ತಮ ವಾತಾವರಣ ಕಲ್ಪಿಸ್ಕೊಟ್ಟೆ ಅದಕ್ಕೆ ಗೌರವ ಅದಕ್ಕೆ ಬೆಲೆ ಬರಬೇಕು ಜನ ಅದು ಒಪ್ಪಬೇಕು ದಿ ಅವ್ರಿಗೆ ಪಂಚ ಗ್ಯಾರಂಟಿನೇನು ಕೊಟ್ಟಿದ್ದೀರಿ ಅದು ನಮಗೆ ನಿಜವಾಗ್ಲೂ ಕೂಡ ನಮಗೆ ಒಂದು ಶಕ್ತಿಯನ್ನು ಕೊಟ್ಟಿದೆ ಅಂತ ಅನ್ನೋದನ್ನು ಉತ್ತರ ಕೊಡಬೇಕಾದ್ರೆ ದಿ ಬೆಸ್ಟ್ ವೇ ಈಸ್ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಸಕ್ಕೆ ಅವ್ರಿಗೆ ಸರಿಯಾದಂಥ ಉತ್ತರ ಅದನ್ನು ಮಾಡಬೇಕು ಮತ್ತು ಅದು ಮಾಡೋದ ಮುಖಾಂತರ ನಿಮ್ಮ ಯೋಜನೆಗಳು ಚೆನ್ನಾಗಿದೆ ಇನ್ನೂ ಹೆಚ್ಚು ಯೋಜನೆಗಳನ್ನು ನಮ್ಗೆ ಅನುಕೂಲ ಕೊಡುಗೆ ಅಂತ ಅನ್ನೋದನ್ನು ಸಂದೇಶವನ್ನು ಕೊಡಬೇಕಾದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ನಮ್ಮ ಪಕ್ಷಕ್ಕೆ ಗೆಲ್ಬೇಕು ತುಮಕೂರಿನಲ್ಲೂ ಕೂಡ ನನಗೊಂದು ಅವಕಾಶ ಸಿಗಲಿ ಜನ ನಿರೀಕ್ಷೆ ಮಾಡ್ತಾ ಇರೋದು ಇಲ್ಲಿ ಒಬ್ಬ ಮಣ್ಣಿನ ಮಗ ನಮ್ಮ ಸಮಸ್ಯೆಯನ್ನು ಜಿಯೋಗ್ರಫಿಕಲಿ ಈ ಜಿಲ್ಲೆನಲ್ಲಿ ಒಂದೊಂದು ತಾಲ್ ಒಂದೊಂದು ತಾಲೂಕಿಗೆ ಒಂದೊಂದು ತರ ಸಮಸ್ಯೆ ಇದೆ ನೀವು ಮಧುಗಿರಿ ಸಮಸ್ಯೆ ಇದೆಯಲ್ಲ ಆ ಸಮಸ್ಯೆ ನಮ್ದು ತಿಟ್ಟೂರಲ್ಲಿ ಇರೋದಿಲ್ಲ ತಿೂರು ಸಮಸ್ಯೆ ಮಧುಗಿರಿಲಿ ಇರೋದಿಲ್ಲ ಚಿಕ್ಕನಾಯಕಲ್ ಬೇರೆ ನಿಮ್ಗೆ ಕೊಟ್ಗೆರದೆ ಬೇರೆ ಹೀಗೆ ಜಿಯೋಗ್ರಫಿಕಲ್ಲಿ ಇದು ಭಾಳ ಭಾಳ ಒಂದು ಬೇರೆ ಬೇರೆ ವ್ಯತ್ಯಾಸ ಇರೋದ್ರಿಂದ ಇದನ್ನೆಲ್ಲ ಪೂರ್ತಿ ಅರ್ಥ ಮಾಡಿಕೊಂಡು ಎಂಟೈರ್ ಕಾನ್ಸ್ಟಿಟ್ಯುನ್ಸಿನಲ್ಲಿ ಎಂಟೈರ್ ಕ್ಷೇತ್ರವನ್ನು ಅರ್ಥ ಮಾಡಿಕೊಂಡು ಇಲ್ಲಿಯ ಸಮಸ್ಯೆಗಳಿಗೆ ಅನುಗುಣವಾಗಿ ಮತ್ತು ಇಲ್ಲಿಯ ಜನರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಕೆಲಸ ಮಾಡ್ತಕ್ಕಂಥ ಒಬ್ಬ ಲೋಕಸಭಾ ಸದಸ್ಯ ಬೇಕಾಗಿದೆ ಹಾಗಾಗಿ ನನ್ನೇನಂದರೆ ನಾನು ಬೇಸಿಕಲಿ ಐ ಆಮ್ ಫ್ರಮ್ ಕುಣಿಗಲ್ ಆ್ಯಂಡ್ ಬೇಸಿಕಲಿ ಫ್ರಮ್ ದಿಸ್ ಡಿಸ್ಟ್ರಿಕ್ಟ್ ಆ್ಯಂಡ್ ಅನ್ನೂ ಇಲ್ಲಿ ತುಮಕೂರು ಗ್ರಾಮಾಂತರವನ್ನು ಕೂಡ ನಾನು ಹತ್ತು ವರ್ಷಗಳ ಕಾಲ ಪ್ರತಿನಿಧಿಸಿದ್ದೀನಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗೂ ಕೂಡ ಹತ್ತು ವರ್ಷ ಕೆಲಸ ಮಾಡಿದ್ದೀನಿ ಆ್ಯಂಡ್ ಪಾರ್ಲಿಮೆಂಟ್ನಲ್ಲೂ ಕೂಡ ನಾನು ಐದು ವರ್ಷ ಕಾಲ ಕೆಲಸ ಮಾಡಿದ್ದೀನಿ ಅದಕ್ಕೆ ನನಗೆ ಅವಕಾಶ ಬರ್ಬೋದು ಆಂಧ್ರ ಪ್ರದೇಶದಾಗೆ ಬರ್ತಾರೆ ಯಾರೋ ಅವ್ರು ಭಾಳ ದೊಡ್ಡ ಎಂಥವ್ರು ಸಾಹಕರುಗಳು ಕಾಂಟ್ರಾಕ್ಟ್ರುಗಳು ಇರ್ತಾರಲ್ಲ ಅದ್ರೆ ಬಿಡ್ರಿ ತುಮಕೂರಲ್ಲಿ ಯಾರು ಅದ್ರ ಗೆಲ್ಬೋದು ಅಂದರೆ ಅದು ಆಗ್ಬೋದು ಅಂಥದ್ಕೆಲ್ಲ ಉತ್ತರನ ಭವಿಷ್ಯ ನಮ್ಮ ಅತ್ಯಂತ ಪ್ರಜ್ಞಾವಂತ ಮತದಾರರು ನಮ್ಮ ಜಿಲ್ಲೆಯವರು ಭಾಳ ಪ್ರಜ್ಞಾವಂತರಿದ್ದಾರೆ ನೀವು ಪ್ರತಿಯೊಂದು ಎಲೆಕ್ಷನ್ನಲ್ಲೂ ಕೂಡ ಅವ್ರು ಯಾವ ರೀತಿ ನಿರ್ಧಾರಗಳನ್ನು ತಗೊಂಡಿದ್ದಾರೆ ಅಂತಂದರೆ ನಾವು ಭಾಳ ಇದು ಇದು ಸೂಪರ್ ಇದರಲ್ಲಿ ನಮ್ಮ ಜಿಲ್ಲೆಯಲ್ಲೂ ಅದರಿಂದ ನನಗೆ ಭಾಳ ವಿಶ್ವಾಸ ಇದೆ ಅಲ್ಟಿಮೇಟ್ಲಿ ಮೆರಿಟ್ ಪ್ರಿವೆಂಟ್ಸ್ ಮೆರಿಟ್ ಇದೆಯಲ್ಲ ಅದಕ್ಕೆ ಗೌರವ ಸಿಗುತ್ತೆ ಅನ್ನೋದು ನಾನು ಐ ಐ ಕ್ಲೇಮ್ ಆನ್ ದಿ ಬೇಸಿಸ್ ಆಫ್ ಮೈ ಮೆರಿಟ್ ಓಕೆ ನಾನು ಐ ಆಮ್ ನಾಟ್ ಬಾದರ್ ಅಬೌಟ್ ದಿ ಡಿಮೆರಿಟ್ಸ್ ಆಫ್ ದಿ ಅದಕ್ಕೆ ನನ್ನ ಮೆರಿಟ್ ಏನಿದೆ ಅದು ಹೇಳ್ತಾ ನಂದು ಡಿಮೆರಿಟ್ಸ್ ಇದ್ದರೆ ಅವ್ರು ಹೇಳುತ್ತೆ ನನ್ನೇನು ತಕರ ಇಲ್ಲ ಅದು ನಾವು ಬೇಕಾದ್ರೆ ಹೇಳ್ಬೋದು ನನ್ನೇನು ಅಧ್ಯಕ್ಷ ಲೋಕಸಭಾ ಇತಿಹಾಸದಲ್ಲಿ ಯಾರು ಹೊರಗಿನ ಅಭ್ಯರ್ಥಿ ಗೆದ್ದಿಲ್ಲ ತುಮಕೂರಲ್ಲಿ ಅದನ್ನು ಜನ ಹೇಳ್ತಾ ಇದ್ದಾರೆ ಅವ್ರ ಉತ್ತರ ಕೊಡಬೇಕು ನಾನು ಆ ಕ್ಲೈಮ್ ಅಲ್ಲ ನಾನು ನನ್ಗೆಲ್ಸಿ ನಾನು ಕೆಲಸ ಮಾಡ್ತೀನಿ ಅಂತ ನನ್ನ ಕ್ಲೈಮ್ ಅದನ್ನ ಜನ ಹೊರಗಡೆ ಕೊಡ್ಬೇಕಲ್ಲ ಇತಿಹಾಸ ಹೇಳುತ್ತಲ್ಲ ಸರ್ ಇತಿಹಾಸ ಹೇಳುತ್ತಲ್ಲ ಅದ್ ಸರಿ ಇತ್ತೀಚೆಗೆ ಬೇರೆ ಬೇರೆ ಚುನಾವಣೆ ಫಲಿತಾಂಶಗಳು ನಾವೆಲ್ಲ ಕಳೆದ ಬಾರು ನೋಡಿದಾಗ ಅದೊಂಥರ ಆ ಅಭಿಪ್ರಾಯ ಮೂಡಿದೆ ಜನ ಅದೇ ಈಗ ಜನ ಹೇಳ್ಬೇಕು ನಾನು ಹೇಳ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ಮಾಡ್ಕೊಂಡು ಸರ್ ಇದು ಯಾವ ರೀತಿ ಪ್ರಭಾವ ಬೀರ್ಬಹುದು ನಾವು ಮಾಡ್ಕೊಂಡಿದ್ವಲ್ಲ ನಾವು ದಳದ ಜೊತೆ ಮಾಡ್ಕೊಂಡಿದ್ವಲ್ಲ ಏನಾಯ್ತು ಮೇಲ್ಗಡೆ ಲೀಡರ್ಸ್ಗಳು ಕೂತ್ಕೊಂಡು ನಾವೆಲ್ಲ ಒಂದಾಗಿದ್ದಂತ ಕಾಫಿ ಕುಡಿದ್ರೆ ಒಳಗಡೆ ಕೆಳಗಡೆ ಗುದ್ದಾಡಿರ್ತಾರೆ ಜನ ಅಲ್ಲಿ ಕ್ಷೇತ್ರದಲ್ಲಿ ಅವ್ರ ಭಾವನೆಗಳು ಅವ್ರ ಮನಸ್ಸು ಒಂದಾಗಬೇಕಲ್ಲ ಅವ್ರಿಂದ ನನಗೇನೋ ಅದು ಭಾಳ ದೊಡ್ಡ ಆಗಿ ಭಾಳ ದೊಡ್ಡ ತೊಂದರೆ ಆಗ್ತದೆ ಅಂತಿಲ್ಲ ಅಲ್ಟಿಮೇಟ್ಲಿ ನಾವು ಎಂಟೈರ್ ಮತದಾರರು ಏನಿದ್ದಾರೆ ಅವರು ಸ್ವಾತಂತ್ರ್ಯ ಇದೆ ಅವ್ರು ತೀರ್ಮಾನ ಮಾಡ್ತಾರೆ ಯಾರು ಹೂ ಇಸ್ ದಿ ಬೆಸ್ಟ್ ಕ್ಯಾಂಡಿಡೇಟ್ ಟು ರೆಪ್ರೆಸೆಂಟಸ್ ಅಂತ ಅವ್ರ ತೀರ್ಮಾನ